ದಿನಾಂಕ ಜುಲೈ 2, 2024. ಸ್ಥಳ ಹೆದ್ದಾರಿಪುರ, ಹೊಸನಗರ ತಾಲೂಕು. ಆ ದಿನ ಒಂದು ಘಟನೆ ನಡೀತು. ಪ್ರಿಯತಮೆ ಪ್ರಿಯಕರನನ್ನ ಮದುವೆಯಾಗುವಂತೆ ಒತ್ತಾಯಿಸಿದ್ಲು. ಪದೇ ಪದೇ ಮದುವೆಯಾಗುವಂತ ಪ್ರಿಯಕರನಿಗೆ ಹೇಳಿದ್ರೂ ಕೇಳ್ತಾ ಇರ್ಲಿಲ್ಲ. ಸಣ್ಣ ಜಗಳ ವಿಕೋಪಕ್ಕೆ ತಿರುಗಿ ನಡಿಬಾರದ ಘಟನೆಯೊಂದು ನಡೆದೇ ಹೋಯ್ತು. ನೋಡ ನೋಡ್ತಾ ಇದ್ದಂತೆ ಕತ್ತು ಹಿಸುಕಿ ಪ್ರಿಯತಮೆಯನ್ನ ಆ ಭೂಪ ಅಲ್ಲಿಯೇ ಕೊಂದೇ ಬಿಟ್ಟ. ಮದುವೆಯಾಗು ಎಂದಿದ್ದಕ್ಕೆ ನಡೀತು ಮರ್ಡರ್. ಸೌಮ್ಯ ಮತ್ತು ಸೃಜನ್ ಲವ್ ಸ್ಟೋರಿ. ಎಸ್, ಹಾಗೆ ಕೊಂದವನು ಸೃಜನ್, ಅಲ್ಲಿ ಕೊಲೆಯಾದವಳು ಸೌಮ್ಯ ಅಂತ. ಇಬ್ಬರು ಹಲವಾರು ವರ್ಷಗಳಿಂದ ಲವ್ ಮಾಡ್ತಾ ಇದ್ರು. ಪ್ರೀತಿ ಹುಟ್ಟಿದ್ಮೇಲೆ ಮದುವೆಯೂ ಆಗ್ಬೇಕಲ್ವಾ? ಅದೇ ವಿಚಾರಕ್ಕೆ ಸಂಬಂಧಿಸಿದಂತೆ ಜಗಳ ನಡೆದು ಕೊಲೆಯಲ್ಲಿ ಅಂತ್ಯವಾಗಿದೆ. ಮದುವೆ ಆಗುವಂತೆ ಕೇಳಿದ್ದಕ್ಕೆ ಪ್ರೇಯಸಿಯ ಕತ್ತು ಹಿಸುಕಿ ಕೊಲೆ ಮಾಡಿ ಸಮೀಪದ ಮುಂಬಾಳು ಗ್ರಾಮದ ರೈಲ್ವೆ ಹಳಿ ಪಕ್ಕ ಶವ ಹೂತು ಹಾಕಿದ್ದ ಪ್ರಕರಣವನ್ನ ಪೊಲೀಸರು ಬಯಲಿಗೆಳೆದಿದ್ದಾರೆ. ಕೊಪ್ಪ ತಾಲೂಕಿನ ಗುಣವಂತೆಯ ನರ್ಸಿಂಗ್ ವಿದ್ಯಾರ್ಥಿನಿ ಸೌಮ್ಯ ಕೊಲೆಯಾದವರು. ಸಾಗರ ತಾಲೂಕಿನ ತಾಳಗುಪ್ಪದ ಸೃಜನ್ ಆರೋಪಿ ಯುವಕ.
2.5 ವರ್ಷದಿಂದ ಸೃಜನ್ ಅನ್ನೋ ಹುಡುಗನ ಪ್ರೀತಿ ಮಾಡ್ತಾ ಇದ್ಲು. ಅವನು ಕೊಪ್ಪಕ್ಕೆ ಇದು ಸಂಘದ ಭಾರತ್ ಫೈನಾನ್ಸ್ ಅಂತ ಸಂಘ ಕಲೆಕ್ಷನಿಗೆ ಬರ್ತಾ ಇದ್ದ. ಕಲೆಕ್ಷನಿಗೆ ಬಂದಾಗ ಅದು ನಮ್ಮದು ಲೋನ್ ಏನೋ ತೆಗಿಬೇಕಾದ್ರೆ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀವಿ, ಹೆಸರು ಅಡ್ರೆಸ್ ಎಲ್ಲ ಕೊಟ್ಟು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀವಿ. ಆ ಕಾಂಟ್ಯಾಕ್ಟ್ ನಂಬರ್ ಅವನ ಹತ್ರ ಇತ್ತಲ್ವ, ಹಂಗಾಗಿ ಇವನು ಅವಳಿಗೆ ಮೆಸೇಜ್ ಮಾಡಿ ಲವ್ ಮಾಡು ಅಂತೆಲ್ಲ ಹೇಳಿ ಇಬ್ಬರು ಪ್ರೀತಿ ಮಾಡಿದ್ದಾರೆ. 2.5 ವರ್ಷ ಆಗತ್ತೆ. 2.5 ವರ್ಷ ಆಗಿ ಒಂದು ಇವನು ನನ್ನ ತಂಗಿಯಿಂದ ಕೆಟ್ಟದಾಗಿ ಫೋಟೋ ಎಲ್ಲ, ಅಂದರೆ ಮದುವೆ ನಾನೇ ಹಾಕ್ತೀನಿ, ನಿಂಗೆ ಮೋಸ ಮಾಡಲ್ಲ ಅಂತೆಲ್ಲ ಹೇಳ್ಬಿಟ್ಟು ಕೆಟ್ಟದಾಗಿ ಫೋಟೋ ಎಲ್ಲ ಇಸ್ಕೊಂಡಿದ್ದಾನೆ. ಆಮೇಲೆ ಫೋಟೋ ಎಲ್ಲ ತಗೊಂಡು ಸ್ವಲ್ಪ ದಿವಸಕ್ಕೆ ಹೇಳ್ತಾನೆ, ನಿಮ್ಮದು ಜಾತಿ ಕೆಳ ಜಾತಿ, ನಮ್ಮ ಮನೇಲಿ ಒಪ್ಪಲ್ಲ, ಫ್ರೆಂಡ್ ಆಗಿರೋಣ ಅಂತ ಹೇಳ್ತಾನೆ. ಅದಕ್ಕೆ ತಂಗಿ ಹೇಳ್ತಾಳೆ, ಇಷ್ಟೆಲ್ಲ ಫೋಟೋ ಎಲ್ಲ ತಗೊಂಡು ಈ ಥರ ಎಲ್ಲ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ಫ್ರೆಂಡ್ ಆಗಿರೋಕೆ ನಂಗಾಗಲ್ಲ, ನೀನು ನನ್ನ ಬೇರೆ ಹುಡ್ಗನ ಮದುವೆ ಆಗೋಕ್ಕೂ ಆಗಲ್ಲ, ನೀನೇ ಬೇಕು ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಅವ್ನ ಮನೇಲೆಲ್ಲ ಹೇಳಿ ಅವ್ರ ಮನೆಯವರು ನಮ್ಮ ಮನೆಗೆ ಬಂದಿದ್ದರು ಒಂದು ವರ್ಷ ಹಿಂದೆ, ಮಾತಾಡಿ ಅವ್ರ ಅಮ್ಮನೂ ಹೇಳಿದ್ದಾರೆ, ನಿಮ್ಮದು ಜಾತಿ ಬೇರೆ, ಮನೆಯಲ್ಲಿ ಸೇರ್ಸೋಕ್ಕಾಗಲ್ಲ ಹುಡುಗಿನ, ನಮ್ಗಿಂತ ಕೆಳ ಜಾತಿ ಬರ್ತೀರಾ, ಸೇರ್ಸೋಕ್ಕಾಗಲ್ಲ, ಮದುವೆ ಮಾಡೋಕ್ಕೂ ಆಗಲ್ಲ ಅಂತ ಹೇಳಿದ್ದಾರೆ.
ಪೊಲೀಸರು ಪ್ರಕರಣ ಭೇದಿಸಿದ್ದು ಹೇಗೆ? ಪ್ರಕರಣ ಕೈಗೆತ್ತಿಕೊಂಡ ಸಾಗರ ಪೊಲೀಸರಿಗೆ ಸಿಕ್ತು ಕ್ಲೂ. thirthahalli ಯ ಫೈನಾನ್ಸ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ದ ಸೃಜನ್ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ ಸೌಮ್ಯರನ್ನ ಪ್ರೀತಿಸಿದ್ದ.
ಯುವತಿಯ ತಾಯಿ ಫೈನಾನ್ಸ್ನಲ್ಲಿ ಸಾಲ ಪಡೆದಿದ್ರಿಂದ ವಸೂಲಿಗೆ ತೆರಳಿದ್ದ ಈತನಿಗೆ ಸೌಮ್ಯ ಪರಿಚಯ ಆಗಿದ್ರು. ನಂತರ ಇಬ್ಬರು ಪರಸ್ಪರ ಪ್ರೀತಿಸತೊಡಗಿದ್ರು. ಪ್ರೀತಿಯ ವಿಷಯ ತನ್ನ ತಾಯಿಗೂ ಹೇಳಿ ಮದುವೆಗೆ ಒಪ್ಪಿಗೆ ಪಡೆದಿದ್ದ ಸೌಮ್ಯ ಮದುವೆಯಾಗುವಂತೆ ಪ್ರಿಯಕರನನ್ನ ಒತ್ತಾಯಿಸಿದ್ರು. ಪರಿಶಿಷ್ಟ ಜಾತಿಗೆ ಸೇರಿದ ಕಾರಣ ಮದುವೆಗೆ ತನ್ನ ಮನೆಯಲ್ಲಿ ಪಾಲಕರು ಒಪ್ಪೋದಿಲ್ಲ ಎಂದು ಸೃಜನ್ ಹೇಳ್ತಾ ಇದ್ದ. ಇದರಿಂದ ಮನನೊಂದ ಸೌಮ್ಯ ವರ್ಷದ ಹಿಂದೆ ಆತ್ಮಹತ್ಯೆಗೂ ಪ್ರಯತ್ನಿಸಿದ್ರು. ಆಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ರಿಂದ ವರ್ಷದ ನಂತರ ಮದುವೆ ಆಗೋದಾಗಿ ಸೌಮ್ಯ ಮನೆಯವರಿಗೆ ಸೃಜನ್ ಭರವಸೆ ನೀಡಿದ್ದ ಎನ್ನಲಾಗಿದೆ. ಜುಲೈ 2ರಂದು hosanagara ತಾಲೂಕಿನ ಹೆದ್ದಾರಿಪುರದ ಬಳಿ ಸೌಮ್ಯ ಹಾಗೂ ಸೃಜನ್ ಭೇಟಿಯಾಗಿದ್ರು. ಆಗ ಮದುವೆ ವಿಚಾರದಲ್ಲಿ ಜಗಳ ಆಗಿದೆ. ಈ ವೇಳೆ ಆಕೆಯ ಮೇಲೆ ಹಲ್ಲೆ ನಡೆಸಿದ ಆರೋಪಿ ಕತ್ತು ಹಿಸುಕಿ ಕೊಲೆ ಮಾಡಿದ್ದ. ಕಾರಿನಲ್ಲಿ ಶವ ತಂದು ಮುಂಬಾಳು ಬಳಿ ರೈಲ್ವೆ ಹಳಿ ಪಕ್ಕ ಚರಂಡಿ ನಿರ್ಮಿಸಲು ತೋಡಿದ್ದ ತಗ್ಗಿನಲ್ಲಿ ಶವ ಹಾಕಿ ಮುಚ್ಚಿದ್ದ. ಸೌಮ್ಯ ಕಾಣೆಯಾಗಿರುವ ಬಗ್ಗೆ ಜುಲೈ 3ರಂದು ಮನೆಯವರು ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಆಕೆಯ ಮೊಬೈಲ್ ಫೋನ್ ಸಿಡಿಆರ್ ದಾಖಲೆಯ ಆಧಾರದ ಮೇಲೆ ಆರೋಪಿ ಸೃಜನ್ನನ್ನ ಕರೆತಂದ ಪಿಎಸ್ಐ ಶಿವರುದ್ರಮ್ಮ ವಿಚಾರಣೆ ನಡೆಸಿದಾಗ ಕೊಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರಕರಣವನ್ನ ಕೊಪ್ಪ ಠಾಣೆಯಿಂದ ಸಾಗರ ಗ್ರಾಮಾಂತರ ಠಾಣೆಗೆ ವರ್ಗಾಯಿಸಲಾಗಿತ್ತು.
ಇವ್ರದ್ದು ಏನು ರಿಲೇಷನ್ಶಿಪ್ ಇರುತ್ತೆ ಆನ್ ಆ್ಯಂಡ್ ಆಫ್ ಕೈಂಡ್, ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಆಮೇಲೆ ಆಕೆ ಕೂಡ ಕೊಪ್ಪದಿಂದ ಹೊನ್ನಾಳಿಗೆ ಹೋಗೋದು, ಅದಕ್ಕೆ ಮುಂಚೆ thirthahalli ಗೆ ಬರೋದು, ಆಮೇಲೆ ಈಗ ಸಾಗರಕ್ಕೆ ಬರೋದು ಎಲ್ಲಾದರೂ ಕೂಡ ಅವಾಗವಾಗ ಬಂದು ಹೋಗೋದು ಮಾಡ್ತಾ ಇರ್ತಾರೆ. ರೀಸೆಂಟಾಗಿ ಅಂದರೆ ಜೂನ್ 30ನೇ ತಾರೀಕು ಕೂಡ ಕೊಪ್ಪದಿಂದ ಸಾಗರಕ್ಕೆ ಇವನು ಎಲ್ಲಿ ಕೆಲಸ ಮಾಡ್ತಿರ್ತಾನೆ ಅಲ್ಲಿಗೆ ಆಕೆ ಬಂದು ಹೋಗಿರ್ತಾರೆ. ಬಂದು ಹೋದಾಗ ಅದನ್ನೇ ಹೇಳಿರ್ತಾಳೆ, ನನ್ನ ಮದುವೆ ಆಗಬೇಕು ನೀನು ಅಂತಂದು. ಅಷ್ಟರಲ್ಲೇ ಈತನಿಗೆ ಇನ್ನೊಂದು ಹುಡುಗಿ ಜೊತೆಗೆ ಕೂಡ ಸ್ವಲ್ಪ ಸಲಿಗೆ ಎಲ್ಲನೂ ಬೆಳೆಯುತ್ತೆ. ಅದು ಕೂಡ ಆಕೆಗೆ ಗೊತ್ತಾದಾಗ ಸ್ವಲ್ಪ ಜೋರಾಗೇನೆ, ಇಲ್ಲ ನನ್ನ ಮದುವೆ ಆಗಲೇಬೇಕು ನೀನು, ಎಟ್ ಎನಿ ಕಾಸ್ಟು, ಹಾಗೆ ಹಿಂಗೆ ಅಂತಂದು ಸ್ವಲ್ಪ ಮಾತಾಡಿರ್ತಾಳೆ. ಅದಾದ ನಂತರ ಇವನಿಗೂ ಕೂಡ ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ. ಮತ್ತು ಅವತ್ತು 30ನೇ ತಾರೀಕು ಬಂದು ಮತ್ತೆ ವಾಪಸ್ ಹೋಗ್ತಾರೆ. ವಾಪಸ್ ಹೋದ ನಂತರ ಮತ್ತೆ ಜುಲೈ 2ನೇ ತಾರೀಕು ಸುಮಾರು 12, 12:30 ಅಷ್ಟೊತ್ತಿಗೆ ಈಕೆ ಮತ್ತೆ ಸಾಗರಕ್ಕೆ ಬಂದು ಅವನನ್ನು ಭೇಟಿ ಆಗ್ತಕ್ಕಂಥ ಪ್ರಯತ್ನ ಮಾಡ್ತಾಳೆ. ಭೇಟಿ ಆದಾಗಲೂ ಕೂಡ ಅವನು ಇಲ್ಲ ನಾನು ಕೆಲಸ ಮಾಡ್ತಾ ಇರ್ತೀನಿ, ನಿನಗೆ ಆಮೇಲೆ ಸಿಗ್ತೀನಿ ಅಂತಂದು ಹೇಳಿ ಕಳಿಸ್ತಾನೆ. ಬಟ್ ಈಕೆ ಹೋಗೋದಿಲ್ಲ, ಇಲ್ಲ ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನಿನ್ನ ಬ್ರಾಂಚ್ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಲೂ ಕೂಡ ಹೇಳಿರ್ತಾಳೆ. ಆಮೇಲೆ ಅವನು ಒಂದು 3, 3:30ವರೆಗೂ ಕಾದ್ಕೊಂಡಿದ್ದು, ನಾನೇನೆ ಕರ್ಕೊಂಡು ಹೋಗ್ತೀನಿ ನಿನ್ನ ವಾಪಸ್ಗೆ, ನನ್ನ ಗಾಡಿನಲ್ಲೇ ಕರ್ಕೊಂಡು ಹೋಗ್ತೀನಿ ಅಂತ ಅವನದೊಂದು ಟೂ ವೀಲರ್ ಇರುತ್ತೆ, TVS Apache ಗಾಡಿ ಇರುತ್ತೆ. ಸೊ ಅದರಲ್ಲಿ ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ ಅಂತಂದು ಕರ್ಕೊಂಡು ಇಬ್ಬರು ಸಾಗರದಿಂದ ಹೊರಡ್ತಾರೆ. ಸುಮಾರು 3, 3:30 ಅಂತಂದು ಆತ ಹೇಳ್ತಾನೆ. ಅದನ್ನು ವೆರಿಫಿಕೇಷನ್ ಕೂಡ ನಾವು ಮಾಡಬೇಕು.
ಹೊರಟ ನಂತರ ರಿಪ್ಪನ್ಪೇಟೆ ಹತ್ರ ಇಳಿದು ನೀನು ಬಸ್ ಹತ್ಕೊಂಡು ಹೋಗು ಅಂತಂದು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆಗಲೂ ಕೂಡ ಆಕೆ ಹೋಗೋದಿಲ್ಲ, ಇಲ್ಲ ನಾನು ಸಾಗರಕ್ಕೆ ಬರ್ತೀನಿ ವಾಪಸ್ಸು ಅಂತಂದು ಹೇಳ್ತಾರೆ. ಆಮೇಲೆ ಗಾಡಿನಲ್ಲಿ ಬರ್ತಾ ಇರುವಾಗಲೂ ಕೂಡ ದಾರಿ ಉದ್ದಕ್ಕೂ ಸ್ವಲ್ಪ ಕಿತ್ತಾಡಿಕೊಂಡು ವಾಗ್ವಾದ ಮಾಡಿಕೊಂಡೇ ಬರ್ತಾರೆ. ಮತ್ತು thirthahalli ವ್ಯಾಪ್ತಿಲಿರ್ತಕ್ಕಂಥ ಹೆದ್ದಾರಿಪುರದಲ್ಲಿ ಅವನು ಒಂದ್ಸಲ ಇಳಿಸ್ತಾನೆ, ಇಲ್ಲ ನೀನು ಇಲ್ಲಿಂದಾನೆ ಹತ್ಕೊಂಡು ಹೋಗ್ಬಿಡು ಬಸ್ಸನ್ನು, ಯಾವುದೇ ಕಾರಣಕ್ಕೂ ಸಾಗರಕ್ಕೆ ಬರಬೇಡ, ಸ್ವಲ್ಪ ಟೈಮ್ ಕೊಡು, ಒಂದು 6 ತಿಂಗಳು ವರ್ಷ ಟೈಮ್ ಕೊಡು, ಆ ನಂತರ ಬೇಕಿದ್ರೆ ನಾವು ಯೋಚನೆ ಮಾಡೋಣಂತೆ ಮದುವೆ ಬಗ್ಗೆ ಅಂತಂದು ಹೇಳಿರ್ತಾನೆ.
ಸೌಮ್ಯಾಳ ಮೃತದೇಹ ಹೊರತೆಗೆದ ಪೊಲೀಸರು. ಮಳೆಯ ನಡುವೆಯೂ ಪೊಲೀಸರ ಕಾರ್ಯಾಚರಣೆ. ಆರೋಪಿ ಸೃಜನ್ ಬಂಧನ. ಹೆದ್ದಾರಿಪುರದ ಸಾಗರ ರಸ್ತೆಯಲ್ಲಿ ಯುವತಿಯನ್ನ ಕೊಂದ ಸೃಜನ್ ಆನಂದಪುರ ರೈಲ್ವೆ ಟ್ರ್ಯಾಕ್ ಬಳಿ ಚರಂಡಿ ಗುಂಡಿಯಲ್ಲಿ ಹೂತು ಮಣ್ಣು ಮಾಡಿದ್ದ. ಪ್ರಕರಣದ ಜಾಡು ಹಿಡಿದ ಪೊಲೀಸರು ಸೃಜನ್ನನ್ನ ವಶಕ್ಕೆ ಪಡೆದು ಜುಲೈ 2ರಂದು ಆತ ಹೂತಿಟ್ಟ ಪ್ರಿಯತಮೆಯ ಮೃತದೇಹವನ್ನ ನ್ಯಾಯಾಲಯದ ಆದೇಶದ ಮೇರೆಗೆ ಗುರುವಾರ ಹೊರತೆಗೆದಿದ್ರು. ಸಾಗರ ಎಸಿ ಯತೀಶ್ ಆರ್ ಸಮ್ಮುಖದಲ್ಲೇ ಸ್ಥಳ ಪರಿಶೀಲನೆ ನಡೆಸಿ ಸೌಮ್ಯ ಮೃತದೇಹವನ್ನ ಹೊರತೆಗೆಯಲಾಯಿತು. ಹೂತಿಟ್ಟ ಘಟನಾ ಸ್ಥಳಕ್ಕೆ ಆರೋಪಿಯನ್ನ ಪೊಲೀಸರು ಕರೆತಂದು ಸ್ಥಳ ಮಹಜರು ಮಾಡಿದ್ರು. ಅದೇನೇ ಇದ್ರೂ ಪ್ರೀತಿಸಿದ ಮೇಲೆ ಮದುವೆಯಾಗಬೇಕಿತ್ತು, ಸುಖ ಸಂಸಾರ ಮಾಡಬೇಕಿತ್ತು. ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬಿದ್ದು ಆ ಹುಡುಗಿ ಒಪ್ಪಿದ ಮೇಲೆ ಮದುವೆಯಾಗಬೇಕಿತ್ತು ಅಲ್ಲ? ಪ್ರೀತಿಸೋದಕ್ಕೆ ಅಡ್ಡಿಯಾಗದ ಜಾತಿ ಮದುವೆಯಾಗೋದಕ್ಕೆ ಅಡ್ಡಿಯಾಯ್ತಾ? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾದವನು ಪ್ರಿಯಕರ ಸೃಜನ್. ಅದೇನೇ ಇದ್ರೂ ಮಾಡಿದ್ದುಣ್ಣೋ ಮಾರಾಯ ಎನ್ನುವಂತೆ ಸೃಜನ್ ಸದ್ಯ ಜೈಲು ಸೇರಿದ್ದಾನೆ. News room, Kannada medium 24x7.